Hey guys, welcome back to Vlogger Kannadiga YouTube channel. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸುಸ್ವಾಗತಗಳು ಗೈಸ್. ಇವತ್ತಿನ ಒಂದು ಕಂಟೆಂಟ್ ಏನಪ್ಪ ಅಂದರೆ ಬಿಗ್ ಬಾಸ್ ಬಗ್ಗೆ ಒಂದು ಸ್ವಲ್ಪನೇ ಒಂದು ಸ್ವಲ್ಪ ಮಾತಾಡ್ಕೊಬರೋಣ ಬನ್ನಿ ಗೈಸ್. ಹೆಂಗಿದ್ರು ಕೊನೆ ವಾರ ಉಳ್ಕೊಂಡಿದೆ, ಈ ಕೊನೆ ವಾರದಲ್ಲಿ ಏನೇನು ನಡೆಯುತ್ತಪ್ಪ ಅಂತ ಸ್ವಲ್ಪನೇ ಮಾತಾಡ್ಕೊಬರೋಣ. ನಮ್ಮ ವಿನ್ನರ್ ಯಾರು ಅಂತ ತಿಳ್ಕೊಳೋ ವಾರ ಮತ್ತು ತಿಳ್ಕೊಳೋ ದಿವಸ ನಾಳೆ. ನಾಳೆನೇ ವಿನ್ನರ್ ಯಾರು ಅಂತ ಗೊತ್ತಾಗ್ಬಿಡುತ್ತೆ. ಬಿಗ್ ಬಾಸ್ ನೂರ ಹನ್ನೆರಡು ದಿವಸಗಳ ಕಾಲ ನೋವು ನಲಿವು ಸುಖ, ಆಟಗಳು, ಗೇಮ್ಗಳು, ಕ್ಯಾಪ್ಟನ್ ಸಿ ಟಾಸ್ಕು, ಇನ್ನೂ ಹೆಚ್ಚೆಚ್ಚು ಗೇಮ್ಗಳನ್ನು ಆಡಿ ಹೊಡೆದಾಟ ಕಿತ್ತಾಟ ಎಲ್ಲದೂ ನಡೆದೋಗಿದೆ ಗೈಸ್. ಹಾಗೆಯೇ ನಮ್ಮ ಚಾನಲ್ಗೆ ಕೂಡ ಒಳ್ಳೊಳ್ಳೆ ಟಿ ಆರ್ ಪಿ, ಹಾಗೆಯೇ ವೀಕ್ಷಕರು ಕೂಡ ಒಳ್ಳೊಳ್ಳೆ ಕಂಟೆಂಟ್ ಹಾಗೂ ಎಷ್ಟೋ ಜನ ಯೂಟ್ಯೂಬರ್ಸ್ಗಳು ಬೆಳೆದಿದ್ದಾರೆ. ಹಾಗೆ ಎಷ್ಟೋ ಜನ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ಬೆಳೆದಿದ್ದಾವೆ ಅಂತಲೇ ಹೇಳ್ತಾ, ಈ ಬಿಗ್ ಬಾಸ್ ಮುಗಿಯುತ್ತೆ ಮತ್ತು ನೆಕ್ಸ್ಟ್ ಬರೋವರೆಗೂ ಬಿಗ್ ಬಾಸ್ ಬಗ್ಗೆ ಕಾಯ್ತಾ ಇರೋಣ ಅಂತ ಹೇಳ್ತಾ, ಇದು ಬಿಗ್ ಬಾಸ್ನ ಕೊನೆ ವಿಡಿಯೋ ಆಗಿರ್ಬೋದು ಅಥವಾ ನಾಳೆನೂ ಹಾಕ್ತೀನಿ. ನಾಳೆ ಹಾಕೋಣ ಅಂತ ಆದರೆ ಹಾಕ್ತೀನಿ. Okay guys, bye bye, thank you so much.